ಎಂಎಲ್ಸಿ ರಾಜೇಂದ್ರ ರಾಜಣ್ಣ ಅಮಿತ್ ಶಾ ಭೇಟಿ. ಭಾರೀ ಕುತೂಹಲ ಮೂಡಿಸಿದ ಗೃಹ ಸಚಿವರ ಮಾತುಕತೆ. ನವೆಂಬರ್ ಕ್ರಾಂತಿ ಬೆನ್ನಲ್ಲೇ ಅಚ್ಚರಿ ಮೂಡಿಸುವ ರಾಜಕೀಯ ನಡೆ. ಅರ್ಧ ತಾಸಿಗೂ ಹೆಚ್ಚು ಚರ್ಚೆ ನಡೆಸಿದ ಅಮಿತ್ ಶಾ. ಭೇಟಿ ಬಗ್ಗೆ ಸ್ಪಷ್ಟನೆ ನೀಡಿದ ರಾಜೇಂದ್ರ ರಾಜಣ್ಣ.
ಪವರ್ ಶೇರಿಂಗ್ ವಿಚಾರ ಸಾಕಷ್ಟು ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ದೆಹಲಿಗೆ ಕೂಡ ಸಾಕಷ್ಟು ಜನ ಶಾಸಕರು ಕೂಡ ಡಿ ಕೆ ಅವರು ಸಿ ಎಂ ಆಗಬೇಕು ಅಂತೇಳಿ ಈಗಾಗಲೇ ಹೈಕಮಾಂಡ್ನ ಭೇಟಿ ಮಾಡಲಿಕ್ಕೆ ಹೋಗಿದ್ದಾರೆ ಅಂತಕ್ಕಂಥ ಮಾತು. ಸೊ ನೀವೇನು ಹೇಳ್ತೀರಿ ಸರ್ ಈ ವಿಚಾರ ಬಗ್ಗೆ?
ಇಲ್ಲ, ಇದು ಹೈಕಮಾಂಡ್ಗೆ ಹೋಗಿರೋವಂಥದ್ದು ನಾನು ನಿಮ್ಮ ಮುಖಾಂತರ ನಾನು ನೋಡಿದ್ದೀನಿ ನಿನ್ನೆಯಿಂದ. ಸೊ ಪವರ್ ಶೇರಿಂಗ್ ಅಂತ ವಿಚಾರ ಅಂತ ಬಂದಾಗ ಅದನ್ನು ಪಕ್ಷದ ಹೈಕಮಾಂಡ್ ಏನು ನಿರ್ಧಾರ ತೊಗೊಳತ್ತೆ ಅದಕ್ಕೆ ಬದ್ಧವಾಗಿರ್ತಾರೆ. ಆದರೆ ಮುಖ್ಯಮಂತ್ರಿಗಳು ಅದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಇವತ್ತು ಮೈಸೂರಲ್ಲಿ ನಾನೇ ಐದು ವರ್ಷ ಇರ್ತೀನಿ ಅಂತಲೂ ಮುಖ್ಯಮಂತ್ರಿಗಳು ಸ್ಪಷ್ಟನೆ ಮಾಡಿರೋವಂಥದ್ದು, ಮತ್ತು ಈಗ ಬರುವಂಥ ಮಾರ್ಚಲ್ಲಿ ಬಜೆಟ್ನು ನಾನೇ ಓದ್ತೀನಿ ಅಂತ ಹೇಳಿದ್ದಾರೆ. ಸೊ ಅದರಿಂದ ಅಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಇರೋವಂಥದ್ದು ಎಲ್ಲೂ ಪ್ರಸ್ತಾಪ ಕಾಣ್ತಾ ಇಲ್ಲಪ್ಪ.
ಸರ್, ಈಗ ಅದೇ ಶಾಸಕರು ಏನಕ್ಕೆ ಹೋಗಿ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಸರ್? ಯಾಕಂದ್ರೆ ಎರಡೂವರೆ ವರ್ಷ ಅಂತ
ಇಲ್ಲ, ಶಾಸಕರು ಹೋಗಿರೋವಂಥದ್ದು ಅವ್ರ ವೈಯಕ್ತಿಕವಾಗೂ ಇರುತ್ತೆ. ಸೊ ಯಾರೋ ಶಾಸಕರುಗಳು ಹೋಗ್ತಾ ಇದ್ದಾರೆ ಅನ್ನೋವಂಥದ್ದನ್ನು ಅದು ಅವ್ರಿಗೆ ಕೇಳಬೇಕು. ಸೊ ಅವ್ರೇನು ಅವ್ರ ಸ್ವಂತದ ಕೆಲಸದ ಮೇಲೆ ಹೋಗ್ತಾರಾ ಅಥವಾ ಬೇರೆ ಕೆಲಸದ ಮೇಲೆ ಹೋಗ್ತಾ ಇದ್ದಾರಾ ಅನ್ನೋವಂಥದ್ದು ಅವ್ರನ್ನ ಕೇಳಿದ್ರೆ ಒಳ್ಳೇದು ಅನ್ಕೊತೀನಿ.
ಸರ್, ಈಗ ಪವರ್ ಶೇರಿಂಗ್ ಆಗಲಿ ಅಥವಾ ಸಂಪು ಸಚಿವ ಸಂಪುಟ ಪುನರಚನೆ ಆದರೂ ಕೂಡ ರಾಜಣ್ಣ ಅವ್ರಿಗೆ ಸ್ಥಾನಮಾನ ಸಿಗ್ಬೋದಾ?
ಇಲ್ಲ, ತಂದೆಯವ್ರಿಗೆ ಸಿಗಲಿ ಅಂತಲೇ ಪ್ರಯತ್ನ ಮಾಡ್ತಾ ಇದ್ವಿ. ಅದ್ರ ಮುಖ್ಯಮಂತ್ರಿಗಳ ಹತ್ರನೂ ತಂದೆಯವರು ಚರ್ಚೆ ಮಾಡಿದ್ದಾರೆ, ನೆನ್ನೆ ನಾನು ಚರ್ಚೆ ಮಾಡಿದ್ದೀನಿ ಇವತ್ತು ಬೆಳಿಗ್ಗೆ. ಸೊ ಅದರಿಂದ ಆ ಥರ ಏನಾದ್ರು ರೀಶಫಲ್ ಅಂತ ಮಾಡೋವಂಥ ಸಂದರ್ಭದಲ್ಲಿ ಅದನ್ನು ಹೈಕಮಾಂಡ್ ಗಮನಕ್ಕೆ ತಂದು ನಾನು ಮತ್ತೆ ನೀವು ತಂದೆಯವ್ರನ್ನ ತೊಗೊತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಈಗ ಎರಡೂವರೆ ವರ್ಷ ಪವರ್ ಶೇರಿಂಗ್ ಮಾತುಕತೆ ಆಗಿತ್ತು ಹೈಕಮಾಂಡಲ್ಲಿ ಅಂತ.
ಇಲ್ಲ, ಆ ಥರ ಆಗಿದರೆ ಅದನ್ನು ಲೀಡರ್ಶಿಪ್ಪೇ ಹೇಳಬೇಕು. ಸೊ ಆ ಥರ ಏನಾದ್ರು ಎರಡೂವರೆ ವರ್ಷ ಆಗಿದ್ರೆ ಅಂತ ಹೇಳಿದ್ರೆ ಅಲ್ಲಿ ಹೈಕಮಾಂಡೇ ಹೇಳಬೇಕು. ಸೊ ಆ ಥರ ಆಗಿದೆ ಅಂತ ನಾವೇನು ಅನ್ಕೊಳ್ತಾ ಇಲ್ಲ.
ಆದ್ರೂ ಹೈಕಮಾಂಡಲ್ಲಿ ಯಾಕೆ ಸರ್ ಇಷ್ಟು ಗೊಂದಲಗಳಾಗ್ತಾ ಇದ್ರು ಏನು ಇನ್ನೂ ಒಂದು ಮಧ್ಯಪ್ರವೇಶ ಮಾಡಿ ಇದಕ್ಕೊಂದು ಅಂತ್ಯ ಆಡಲಿಲ್ಲ?
ಇಲ್ಲ, ಮಾತಾಡ್ತಾರೆ. ಈಗ ನೆನ್ನೆ ಅದನ್ನು ಖರ್ಗೆ ಅವರೆಲ್ಲ ಮಾತಾಡಿದ್ದಾರೆ, ಎ ಸಿ ಸಿ ಅಧ್ಯಕ್ಷರು ಮಾತಾಡಿದ್ದಾರೆ. ಇವತ್ತಿನ ಖರ್ಗೆ ಅವ್ರು ಬರ್ತಾ ಇದ್ದಾರೆ. ಸೊ ಬಂದಮೇಲೆ ಅದಕ್ಕೆ ಏನಿದೆ ಅದನ್ನು ಮುಖ್ಯಮಂತ್ರಿಗಳೇ ಉತ್ತರ ಕೊಡ್ತಾರೆ ಅದಕ್ಕೆ.
ಓಕೆ.
Thank you.